ಓ, ಈಗ ಬತ್ತಾಳೆ, ಮಾಡ್ತೀನಿ ತಡಿ.
ಏಯ್ ಏಯ್, ನಿಂತ್ಕ ನಿಂತ್ಕೊಡ ಅಲ್ಲಿ ನಿಂತ್ಕ. ಎಲ್ಲ ಇವನ ಕೂತ್ಕೊಂತಿದ್ರು ಹತ್ ಕೂತ್ಕೊಂಡಿರೋದ. ಏಯ್ ಮಾದೇಶ,
ಹಾ
ಏಯ್ ಮಾದೇಶ,
ಏನು
ಅವನ್ ಮೇಲೆ ಕೋಪನೋ
ಇಲ್ವಾ ಮತ್ತೆ? ನನ್ ಕುಂತ ನೋಡಕ್ಕೆ ಊರ್ ಜನ ಎಲ್ಲ ಬಂದವ್ರೆ, ನೀನು ಬಾ ಅಂತ ಹೇಳಿ ನೀನ್ ಬರ್ನೇ ಇಲ್ಲ. ಮಾತಾಡಕ್ಕೆ ಹೋಗಿ ಹೋಗು.
ಏಯ್, ಮಾತಾಡಕ್ಕಿಲ್ಲ ಮಾತಾಡಕ್ಕಿಲ್ಲ ಅಂತ ಹೇಳಿ ಮಾತಾಡ್ತಾನೆ ಇದೆಯಲ್ಲೋ.
ಅದ್ಯಾ ಹೇಳಿದ್ದು?
ಅಪ್ಪನ ಔಷಧಿ ಮುಗ್ದೋಗಿತ್ತಂತ ತರಕ್ ಹೋಗಿದೆ, ಅದಕ್ಕೆ ಬರಕ್ ಆಗ್ಲಿಲ್ಲ ಕೂಸೆ.
ಅಪ್ಪ ಏನ್ ಅದ್ರೂ ತಗೊಳಕ್ ಹಾಕಿಲ್ವಾ?
ಏಯ್, ಕಾಲ್ ಸೋತಂಗ ಆಗಿತ್ತು, ಕೆಮ್ಮಲ್ ಬಂದ್ಬಿಟ್ಟಿತ್ತು, ಅದಕ್ಕೆ ಅಟ್ಟಿಗ್ ಬಂದ್ಬಿಡ್ತು. ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೆ ನಿಂಗ್ ವಿಶ್ವಪ್ಪನ ಅಟ್ಟಿಗ್ ಕಳ್ಸು ಅಂದ, ಕರಿಯಕ್ ಬಂದಿವ್ನಿ.
ಹೋಗಪ್ಪ ಏನ್ ಹೇಳು, ಬರಕ್ ಹಾಕಿಲ್ಲ. ಹ್ಮ್
ಏಳು ಮಲೆ ಎಪ್ಪತ್ತೇಳು ಮಲೆ ಮೇಲೆ ಮಾದೇಶ್ವರ ಹುಲಿ ಮೇಲೆ ಕುಂತಿದ್ರೆ ನನ್ನ ಮುದ್ದು ಮಾದೇಶ ಏಳಡಿ ಮರದ ಮೇಲೆ ಕುಂತವನೇ.
ಹ್ಞೂ ಆವು
ಆನೆ ಕರ್ಸಿ ಕಪ್ ಕೊಡ್ತೀನಿ ಬಾರೋ, ಕರಡಿ ಕರ್ಸಿ ಹಲ್ಸ್ಕೊಡ್ತೀನಿ ಬಾರೋ, ಕೆಳಗಿಳಿದು ಬಾರೋ ಕರಿಯ ಮಾದೇಶ.
ಆವು ಆವು. ಚೆನ್ನಾಗಿ ಪುಸ್ಲಾಯಿಸ್ತೀಯಾ ನೀ. ಆಡೋ ಪದ ಕಿವಿಗಿಂ ಕೊಡ್ತದೆ, ಆದ್ರೆ ಅದು ಕಣ್ಣಿಗೆ ತಂಪು ಕೊಟ್ಟದ.
ಕಣ್ಣಿಗೆ ಧೂಳ್ ಬಿದ್ದಿದ್ದೇನೋ ಕೂಸೆ, ಕೆಳಗಿಳಿದ್ ಬಾ, ಊರ್ ಬಿ ತಣ್ಣಗ್ ಮಾಡ್ತೀನಿ ಬಾ.
ಓ, ನಾನೇನು ಅಡ್ಡ ಅನ್ಕೊಂಬಿಟ್ಟ? ಹೋಗ್ಲಿ, ನಾ ಕೆಳಕಿಳಿಬೇಕು ಅಂದ್ರೆ ಒಂದ್ ಎರಡು ಕುಣ್ತಾಕು.
ಹಿಂಗ್ ಒತ್ತು ಗೊತ್ತು ಇಲ್ದೆ ಕುಣಿ ಅಂದ್ರೆ ಹೆಂಗೋ ಕೂಸೆ, ಬೆನ್ನೋಯ್ತದೋ. ಬಾಟಿಗ್ ಹೋಗುಮ.
ನಂಗದೆಲ್ಲ ಗೊತ್ತಾಗಿಲ್ಲ,
ಏಯ್, ನನ್ ಕೈಯಾಗ ಕುಣಿಯಕ ಆಗಕ್ಕಿಲ್ಲ ಕೂಸೆ.
ನನ್ ಕೈಯಾಗ ಇಳಿಯಕ್ ಹಾಕಿಲ್ಲ ಕಣವ.
ಅಯ್ಯೋ ಮಾದೇಶ್ವರ,
ಹಾ, ಅವನ ಹೆಸರು ಹೇಳ್ಕೊಂಡು ಒಂದ್ ಎರಡು ಕುಣ್ತಾಕ್ಬಿಡು.
ಹಂಗ ಬಾ.
ಬವ್ವ.
ಕೈನಾಗ ಆಗಕ್ಕಿಲ್ವೋ?
ಬವ್ವ.
ಬೆನ್ನೋಯ್ತದೋ ಕೂಸೆ.
ಆ ನೋಡು ಹೆಂಗೆ. ಆ ಹೋಯ್ತೀನಿ ಕಣು, ಹೋಗು.
ಏ ಮಾದೇಶ, ಬಾಪ.
ನೀ ಕುಡಿಯೋಕಿಲ್ಲ ಅಂತೀಯ?
ಬಾರೋ, ಕುಣಿತೀನಿ ಬಾ.
ಆ ಓ ಹಂಗಾರೆ ಬರ್ತೀನಿ.
ಬಾರ.
ಹಾ ಕುಣಿ.
ನಿಂಗ್ ಸಮಾಧಾನ ಮಾಡಕ್ಕೆ ನಾನ್ ಕುಣಿಬೇಕಾ? ಕಳು ಕೂಸೆ.